Hi friends, welcome back to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಕಾವೇರಿಯವರು ಇನ್ನು 2 ದಿನದಲ್ಲೇ ಪುಟ್ಟನ ಎಂಗೇಜ್ಮೆಂಟ್ ಅಂತ ಹೇಳ್ತಾರೆ. ಇದನ್ನ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಆಗ ವೈಷ್ಣವರು, ಅಮ್ಮ ನನ್ಗೀಗ ಸದ್ಯಕ್ಕೆ ಎಂಗೇಜ್ಮೆಂಟ್ ಎಲ್ಲ ಏನು ಬೇಡ, ಮೊದಲು ನನಗೆ ವಿಧಿ ಜೀವನ ಸೆಟ್ಲ್ ಆಗ್ಬೇಕು, ಆಮೇಲೆ ನಾನು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು, ನಾನು ಮತ್ತೆ ಮಹಾಲಕ್ಷ್ಮಿ ಹೋಗಿ ವಿಧಿನ ಅವ್ರ ಮನೆಗೆ ಬಿಟ್ಟು ಬರ್ತೀವಿ ಅಂತ ಹೇಳ್ದಾಗ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ಇವನನ್ನ ಹಿಂಗೆ ಬಿಟ್ಬಿಟ್ರೆ ಲಕ್ಷ್ಮಿ ಜೊತೆ ಜಾಸ್ತಿ ಓಡಾಡಿ ಅವಳ ಪರನೇ ವಕಾಲತ್ ವಹಿಸ್ತಾನೆ, ಇಲ್ಲ ಇದಾಕೆ ನಾನು ಬಿಡ್ಬಾರ್ದು ಅಂತ ಕಾವೇರಿಯವರು, ಈಗೇನ್ ಪುಟ್ಟ ವಿಧಿನ ನಮ್ಮ ಮನೆಗೆ ಸೇರ್ಸ್ಬೇಕಲ್ವಾ, ಸರಿ ಬಿಡು ವಿಧಿನ ನಮ್ಮ ಮನೆಗೆ ಕರ್ಕೊಳ್ಳೋಣ, ಸಂತೋಷನಾ, ನಾನೇ ವಿಧಿಗೆ ಕಾಲ್ ಮಾಡಿ ಹೇಳ್ತೀನಿ. ಅಲೋ ವಿಧಿ, ಎಲ್ಲಿದ್ಯಾ ನೋಡು, ನಿನ್ನ ಮತ್ತೆ ವಿಖ್ಯಾತ್ನ ನಮ್ಮ ಮನೆಗೆ ಸೇರ್ಸೋದಕ್ಕೆ ನಾನು ಒಪ್ಕೊಂಡಿದ್ದೀನಿ, ನಿಮ್ಮನ್ನ ಒಪ್ಕೊಂಡಿದ್ದೀನಿ ಅಂದ್ರೆ ನಿಮ್ಮ ಮದ್ವೆನ ಕೂಡ ಒಪ್ಕೊಂಡಿದ್ದೀನಿ, ಬೇಗ ಎಲ್ಲಿದ್ರು ಮನೆಗೆ ಬನ್ನಿ, ನಿಮ್ಮಣ್ಣ ಕಾಯ್ತಾ ಇದ್ದಾನೆ, ನಾನು ಕೂಡ ಕಾಯ್ತಾ ಇರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇದನ್ನ ನೋಡಿ ವೈಷ್ಣವರ್ಗೆ ತುಂಬಾ ಖುಷಿ ಆಗತ್ತೆ. ಈಗ ಇಲ್ಲಿಗೆ ಲಕ್ಷ್ಮಿ ಬರ್ತಾಳೆ. ನೋಡು ವೈಷ್ಣವ್, ಇನ್ನ 2 ದಿನದಲ್ಲಿ ನಿನ್ನ ಎಂಗೇಜ್ಮೆಂಟ್ ಆದ್ಮೇಲೆ ವಿಧಿ ಮತ್ತೆ ವಿಖ್ಯಾತ್ನ ನಾವೇ ಹೋಗಿ ಅವ್ರ ಮನೆಗೆ ಬಿಟ್ಟು ಬರೋಣ, ಸರಿನಾ, ನಡಿ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಇದನ್ನ ಕೇಳಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.